ಊಟ ಮಾಡ್ತೀರಾ ಮ್ಯಾಮ್ ಇಲ್ವಾ? ಹೇಗೆ ಅಂತ ಹೇಳಿದ್ರೆ ಗಮನಿಸ್ತಾ ಇರ್ತೀವಿ ನಾವು, ಯಾವ ಲುಕ್ಗೂ ನೀವು ಸೆಟ್ ಆಗ್ತೀರಾ.
ಮಾಸ್ಟರ್
ಯಾಕಂದ್ರೆ ಆ ಒಂದು ಇದು ಡೆಡಿಕೇಶನ್ ಕೂಡ ಹಂಡ್ರೆಡ್ ಪರ್ಸೆಂಟ್ ಇದೆ. ನಮ್ಗೆ ಬೇಕು ಮಾಹಿತಿ ಏನಪ್ಪಾ ಅಂತ ಹೇಳಿದ್ರೆ, ನೀವು ಊಟ ಮಾಡ್ತೀರಾ ಅಥವಾ ನೀರ್ ಗೀರ್ ಕುಡ್ಕೊಂಡೇ ಇದ್ದು ಬಿಡ್ತೀರಾ?
ಊಟ ಮಾಡ್ತೀನಲ್ವ ಬಸ್ ಮಾಡ್ತೀನಿ, ಹಂಗಂತೇನಿಲ್ಲ. ಬಟ್ ಅದೇ ಇವತ್ತೂ ಯಾರೋ ಹೇಳ್ತಾರೆ, ಮೇಡಮ್ ಅಲ್ಲಿ ನೋಡಿದ್ವಿ ಇಲ್ಲಿ ನೋಡಿದ್ರೆ ಯಾವ್ದೋ ಏತ್ ಸ್ಟ್ಯಾಂಡರ್ಡ್ ಹುಡುಗಿ ತರ ಕಾಣಿಸ್ತಾ ಇದೀರ ಲಂಗ ದಾವಣಿಲಿ ಅಂತ.
ಅಣ್ಣ ಎಲ್ಲ ಮಾಸ್ಟರ್ ಅಣ್ಣ ಇಲ್ಲೆಲ್ಲ ಒಂದ್ ಸ್ವಲ್ಪ ಫೀಲ್ಡ್ ಕ್ಲಿಯರ್ ಮಾಡಿ ದಯವಿಟ್ಟು.
ಸರಿ, ಅಲ್ಲ ಆ ಪಾತ್ರಕ್ಕೆ ಹಾಗೆ ಬೇಕಿತ್ತು, ಇವಾಗ ಹೀಗೆ.
ಎಲ್ಲಾರು ಕ್ಯಾಮ್ರಾ ಮುಂದೆ ಒಂಚೂರು ಈಚೆ ಬನ್ನಿ.
ಅಂದ್ರೆ ಪಾತ್ರ ಹೇಗೆ what it asks for ಅಷ್ಟೇ, ಅದಕ್ಕೆ ಅದ್ ಅದೇ ರೀತಿ ಚೇಂಜ್ ಹಾಕೊಂಡು ಅಷ್ಟೇ, ಅದಕ್ಕೆ ಚೇಂಜ್ ಹಾಕೊಂಡು ಹೋಗೋದು ಅಷ್ಟೇ, ಇನ್ನೇನಿಲ್ಲ.
ಅಣ್ಣ ಇಲ್ಲೆಲ್ಲಾರು ದಯವಿಟ್ಟು ಕ್ಯಾಮ್ರಾ ಮುಂದೆ ಇಂದ ಒಂಚೂರು ಈಚೆ ಬನ್ನಿ.
ಅದು ಬಿಟ್ಟು ಅಂದರೆ ಮುನ್ ವರ್ಕೌಟ್ ಮಾಡ್ತಾ ಇದ್ದೆ, ಬಟ್ ಇವಾಗ ವರ್ಕೌಟ್ ರುಟೀನ್ ಆಗಿರ್ಬೋದು ಅಥವಾ ಊಟದ್ದು ಏನು ಹೇಗೆ ಇದ್ದಾನೆ ಅಂದರೆ ನನಗೆ
ಏನ್ ತಿಂತೀರಾ ಮ್ಯಾಮ್?
ಅಣ್ಣ ಇಲ್ಲೊಂದ್ ಸ್ವಲ್ಪ ದಯವಿಟ್ಟು ಕ್ಯಾಮ್ರಾ ಮುಂದೆ.
ಬೇಸಿಕ್ಲಿ ನಾನು ಎಲ್ರಿಗೂ ಎಲ್ಲರೂ ಕೇಳ್ತಾರೆ ಏನು ಡಯಟು, ಬೆಳಗ್ಗೆ ಏನು ರಾತ್ರಿ ಏನು. ನಾನು ಆ್ಯಕ್ಚುಲಿ ನಾನು ಹೊಟ್ಟೆ ಹಸಿದ್ರೆ ತಿಂತೀನಿ, ಇಲ್ಲಾಂದ್ರೆ ತಿನ್ನಲ್ಲ ಅಷ್ಟೇ. ಸೊ ಅಷ್ಟೇ ನನ್ನ ಡಯಟ್ is that. ನೀವು ಏನಾದರೂ ಕೊಡಿ, ನೀವು ಕೇಕ್ ಕೊಡಿ, ಚಾಕ್ಲೇಟ್ ಕೊಡಿ, ಏನಾದರೂ ಕೊಡಿ, ನಾನು ಎಲ್ಲ ತಿಂತೀನಿ.
ಇದಿಷ್ಟು ಫೀಲ್ಡ್ ಕ್ಲಿಯರ್ ಮಾಡಿ.
ಬಟ್ ಹೊಟ್ಟೆ ಹಸ್ದಾಗ ಮಾತ್ರ ತಿನ್ನೋದು, ಇಲ್ಲಾಂದರೆ ನಾನು ತಿನ್ನಲ್ಲ ಅಷ್ಟೇ.
ಸತ್ಯಣ್ಣ
ಮೂಗುತಿ ಚೆಲ್ವೆ, ನಮ್ಗೆ ಎರಡು ಮೂಗುತಿಗೆ ಟ್ರೆಂಡ್ ಕ್ರಿಯೇಟ್ ಮಾಡಿದವ್ರೆ ನೀವು.
ಕ್ಲಿಯರ್ ಮಾಡ್ರಪ್ಪ ಒಂಚೂರು. ನಮ್ಮ ಮೀಡಿಯಾದವರು ದಯವಿಟ್ಟು ಕ್ಯಾಮ್ರಾ ಹಿಂದೆ ಹೋಗ್ಬಿಡಿ ಸ್ವಲ್ಪ ಎಲ್ಲರೂ, ಪ್ಲೀಸ್.
ಮೇ ಬಿ ನಾವು ಚುಚ್ಕೊಂಡು ತೆಗ್ದ್ಬಿಟ್ವಿ, ಈಗ ರಿಂಗ್ ಹಾಕೊಂಡಿದ್ರೆ ಮೇ ಬಿ ಇದು ಟ್ರೆಂಡ್ ಕ್ರಿಯೇಟ್ ಮಾಡ್ಬೋದಾ ಅಂತ ಹೇಳಿ ಅದೊಂಥರ ಲಕ್ ಅಂತಾನೆ ಹೇಳ್ಬೋದು.
ಫೀಲ್ಡ್ ಬಿಡಬೇಡಿ, ಶಾರ್ಟ್ ಶಾರ್ಟ್ ಮಾಡ್ತಾ ಇದೀವಿ ಈಗ. ರೆಡಿ, ಸ್ವಲ್ಪ ಹಿಂದೆ ಹೋಗಿ, ಸ್ವಲ್ಪ ಹಿಂದೆ ಹೋಗಿ. ಬಾರ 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 ಬಾ.
ತೆಗ್ಸಿದ್ಮೇಲೆ ಹೇಗಿದೆ ಅಂತ ಹೇಳಿ.
ಬನ್ನಿ, ಇಲ್ಲಿ ಗುಂಪು ಬನ್ನಿ.
ಅಲ್ಲ ಆ್ಯಕ್ಚುಲಿ ಅದು ಮುಚ್ಚೋಗಿತ್ತು ಎರಡು ಕಡೆನೂ ಮಧ್ಯದಲ್ಲಿ.
ಚಂದ್ರನ ಮತ್ತೆ ಗುಂಪು, ಮತ್ತೆ ಇಲ್ಲಿ ಗುಂಡನ ಮತ್ತೆ ಗುಂಪಿತ್ತು. ರೆಡಿ, ಇಲ್ಲಿ ನೋಡಿ ಚಂದ್ರ ಅವರೇ, ನೀವು ನಿಂತಿದ್ದೀರಲ್ಲ ಅಲ್ಲಿಂದ ಫೀಲ್ಡು.
ಪ್ರಾಬ್ಲಿ ಲಾಸ್ಟ್ ಸಿಕ್ಸ್ ಮಂತ್ಸ್ ಹಾಕಿರ್ಲಿಲ್ಲ ನಾನು, ಸೊ ಅವಾಗ ಮುಚ್ಚೋಗಿತ್ತು.
ಒಂಚೂರು ಹಿಂದೆ ಕಳಿಸಿ ಎಲ್ಲರೂ, ಒಂಚೂರು ಹಿಂದೆ ಹೋಗ್ಬೇಕು ಎಲ್ಲರೂ.
ಅದಾದ್ಮೇಲೆ ಇವಾಗ ಲಾಸ್ಟ್ ಅಕ್ಟೋಬರ್ ನವೆಂಬರಲ್ಲೋ ಮತ್ತೆ ಈ ಕಡೆ ಅದು ಗನ್ ಶಾಟ್ ಮಾಡಿದ್ದಿದ್ದು ಎರಡು ಕಡೆ, ಅದು ಹೀಲೇ ಆಗ್ತಾ ಇರ್ಲಿಲ್ಲ.
ನಡಿ ನಡಿ, ಹಿಂದೆ ಫೀಲ್ಡ್ ಅದು. ನೀವು ಫೀಲ್ಡ್ ಅಲ್ಲಿ ಇದ್ದೀರಾ. ಬನ್ನಿ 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 ಒಂಚೂರು ಪ್ಲೀಸ್ ಪ್ಲೀಸ್ ಕೋಪರೇಟ್ ಬಂದ್ರೆ ಪ್ಲೀಸ್ ಕೋಪರೇಟ್ ಮಾಡಿ.
ಸೊ ಆಮೇಲೆ ಹೋಗಿ ಅದನ್ನ ಚುಚ್ತಾರಲ್ಲ, ಅದನ್ನ ಚುಚ್ಚಿಸಿ ಇವಾಗ ರಿಂಗ್ ಹಾಕ್ಸಿದ್ದು.
ಫೀಲ್ಡ್ ಅಲ್ಲಿ ಇದೀರಾ ನೀವು, ನಾವು ಶೂಟ್ ಮಾಡಕ್ಕಾಗಲ್ಲ, ಇಲ್ಲ ಶಾರ್ಟ್ ತೆಗಿಯಕ್ಕಾಗಲ್ಲ. ನೀವು ಬನ್ನಿ, ಆ ಕಡೆ ಬನ್ನಿ ಒಂಚೂರು ಪ್ಲೀಸ್.
ಸೊ ಇವಾಗ ಈ ಕಡೆ ಮುಚ್ಚೋಗಿದೆ, ಈ ಕಡೆ ಲೆಫ್ಟ್ ಸೈಡ್ ಒಂದಿದೆ.
ಬನ್ನಿ, ಅಲ್ಲಿ ಬನ್ನಿ ಬನ್ನಿ ಬನ್ನಿ, ಜಾಗ ಕ್ಲಿಯರ್ ಮಾಡಿದ್ರು.
ಆ ಟೈಮಲ್ಲಿ ಹೇಗಿತ್ತು, ಯಾವ ತರ ಎಂಜಾಯ್?
ರೆಡಿ, ಸ್ವಲ್ಪ ಹಿಂದೆ ಬಿಟ್ಟು.
ಎಲ್ಲರೂ ನಿಮ್ಮನ್ನ ನೋಡಿ ಎಲ್ಲರೂ ಹಾಕೊಳ್ತಾ ಇದ್ರು.
ಓಕೆ,
ಆ ಟೈಮ್ ಯಾವ ರೀತಿ ಎಂಜಾಯ್ ಮಾಡಿದ್ರಿ ನೀವು ಅಂತ?
ತುಂಬಾ ಖುಷಿ ಆಗ್ತಾ ಇದೆ, ಯಾಕಂದ್ರೆ ನಮ್ಮಮ್ಮನ ಆಸೆ ಆಯ್ತು ಒಂದ್ ಕಡೆ ಚುಚ್ಚಿಸ್ಬೇಕು ಅಂತ, ಎರಡ್ ಕಡೆನೂ ಚುಚ್ಚಿಸ್ದೆ.
ಇಲ್ಲಿ ಯಾರು ಇದ್ರು ಗೋಪಿ ಮುಂದೆಗೆ ಮೂರ್ನಾಲ್ಕು ಜನ ಇದ್ರಲ್ಲ, ಚಂದ್ರ ಯಾರೆಲ್ಲ ಇಲ್ಲಿ ಈ ಶಾರ್ಟ್ ಅಂತಂದ್ರೆ ಇಲ್ಲಿ ಇರ್ಬೇಕು ತಾನೆ.
ಆಮೇಲೆ ತುಂಬಾ ಜನ ಇಷ್ಟಪಟ್ರು, ಇಲ್ಲ ತುಂಬಾ ಚೆನ್ನಾಗ್ ಕಾಣಿಸುತ್ತೆ.
ಯಾರು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಯಾರು ಕರೀರಪ್ಪ.
ಯಾಕಂದ್ರೆ ನಾನು ಆಮೇಲೆ ತಮಿಳ್ ತಮಿಳಿಯನ್ಸ್ ತುಂಬಾ ಜನ ಅವ್ರು ಎರಡ್ ಕಡೆ ಚುಚ್ಚಿರ್ತಿದ್ರು. ಆಮೇಲೆ ನಮ್ಮಪ್ಪ ಫೋಟೋ ತೋರ್ಸಿದ್ರು, ನಮ್ಮ ಅಜ್ಜಿಗೂನು ಎರಡ್ ಕಡೆನೇ ಇತ್ತು, ಎರಡ್ ಕಡೆನೂ ಚುಚ್ಚಿದ್ರು ನಮ್ಮ ಅಜ್ಜಿನೂ.
ರಂಜಿತ್, ರಂಜಿತ್ ರೈಟ್ ಹೋಗು, ಫುಲ್ ರೈಟ್ ಹೋಗು, ರೈಟ್ ಹೋಗು. ಇಲ್ಲಿ
ಆಮೇಲೆ ನಂಗೆ ಗೊತ್ತಾಯ್ತು, ಇಲ್ಲ ಊರ್ಲ ಊರ್ ಕಡೆ ತುಂಬಾ ಜನ ಎರಡ್ ಕಡೆನೂ ಚುಚ್ಚಿಸ್ತಾರೆ ಅಂತ.
ಸುರೇಶ್ ಇಲ್ಲಿ, ಯಶ್ ಬಾಂಬಲೆ
ಎಸ್ಪೆಷಲಿ ವುಮೆನ್ಗೆ ಅಂದ್ರೆ ಅದು ಸುಮ್ಮನೆ ಅಲ್ಲ, ಅದು ಲೈಕ್ ಹಾರ್ಮೋನಲ್ ಮತ್ತು ಚೈಲ್ಡ್ ಬರ್ತ್ ಟೈಮಲ್ಲೆಲ್ಲ ಅದು ಹೆಲ್ಪ್ ಆಗುತ್ತೆ ಅಂತ ಅದು ಯೂಶಲಿ ಎರಡು ಕಡೆನೂ ಚುಚ್ಸೋದಂತೆ.
ಬಾ, ನೀ ಒಳಗಡೆ ಬಾ.
ಸೊ ನನ್ಗೆ ಆವಾಗ ಗೊತ್ತಾಯ್ತು.
ನೋಡಿ, ಇಲ್ಲಿ ಗ್ರೂಪ್ ಇಲ್ಲ. ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅವ್ರು ದಯವಿಟ್ಟು ಕೇಳಿಸ್ಕೊಳ್ಳಿ.
ಸೊ ಇದು ಒಂದು ಇಟ್ಕೊಂಡಿದ್ದೀನಿ, ಇದು ಮುಚ್ಚೋಗ್ಬಿಟ್ಟಿದೆ.
ಹಲೋ, ಇಲ್ಲಿ ಗ್ರೂಪ್ ಇಲ್ಲ ನೋಡಿ,
ಇಲ್ಲೊಂದು ಮಚ್ಚೆ ಕ್ರಿಯೇಟ್ ಆಗಿದೆ ಇವಾಗ.
ಹಾ ಹಾ ನಿಮ್ಗೂ ಇದೆ, ನಿಮ್ಗೆ ಆ್ಯಕ್ಚುಯಲ್ ಆಗಿದೆ.
ಇವ್ರದ್ದು ಬ್ಯಾನರ್ ಗ್ರೂಪ್ ಇಲ್ಲ, ಬರ್ಬೇಕು.
ನನ್ಗೆ ಇದನ್ನ ಇಟ್ಟರು ಈ ಸಿನಿಮಾದಲ್ಲಿ ಕ್ಯಾರೆಕ್ಟರ್ಗೋಸ್ಕರ ಅಂತ ಒಂದು ಬ್ಯೂಟಿ ಸ್ಪಾಟ್ ಯಾವ್ದಾದ್ರು ನಂಗೆ ಇಲ್ಲಿತ್ತು, ಬಟ್ ಅದು ಲೈಟ್ ಆಗಿದೆ. ಸೊ ಇಲ್ಲಿ ಅದನ್ನ ಇವಾಗ ಇಟ್ಟಿದ್ದು.
ಓಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು.
ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.